ಕಲ್ಲು ಹೃದಯಗಳನ್ನೇ ಕರಗಿಸುವಂತಹ ಆ ಘಟನೆಗಳು, ಆ ರೋದನೆಗಳು ಇಡೀ ಮನುಕುಲದ ಮನುಷ್ಯತ್ವವನ್ನೇ ಪ್ರಶ್ನಿಸಲು ಹೊರಟಿರುವ ನನ್ನ ಸಿನಿಮಾ ಅಲ್ಲ, ಇನ್ನು ಮುಂದೆ ನಿಮ್ಮ ಸಿನಿಮಾ.
ಸೊ ನಮ್ಮ ಮೂವಿ ಟೈಟಲ್ ಏನಿದೆ 1990s, ಅದು ಆ ಡಿಕೇಡ್ ಏನಿದೆ ಮೂವಿ ನೋಡಿದವರು ಅಲ್ಲಿಗೆ ಹೋಗಿ ಬಂದಂಗಿರುತ್ತೆ. ಇವಾಗ ನಾವು ಯಾರು 90ಸ್ನ ನೋಡೋಕ್ಕಾಗಲ್ಲ. 20s generation kids ಏನಿದ್ದಾರೆ ಅವ್ರಿಗೆ 90s ಹೇಗಿತ್ತು ಅಂತ ಗೊತ್ತಿಲ್ಲ. ಅಪ್ಪ ಅಮ್ಮ ಹೇಳಿದ್ರೆ ಓ ಹಾಗಿತ್ತಾ ಹೀಗಿತ್ತಾ ಅಂತ ಅಂತಾರೆ. ಸೊ ಅಂಥವ್ರು ನಮ್ಮ ಸಿನಿಮಾಗೆ ಬಂದರೆ ಅದು 1990s ಏನಿದೆ ಆ ಲೋಕಕ್ಕೆ ಹೋಗಿ ಬಂದಂಗಿರುತ್ತೆ.
ಯಾವುದೇ ಜನ್ರೇಷನ್ ಅವರು ಇವಾಗ 90s ಅಂತ ಹೇಳ್ತಾ ಇದೀವಿ, ಇವಾಗ 2K ಕಿಡ್ಸ್ನೋ ಜೆನ್ಜಿ ಕಿಡ್ಸ್ನೋ ನಾವು ಕಾರ್ನರ್ ಮಾಡಿ ಆ ಥರ ಅಲ್ಲ, ಎಲ್ಲರಿಗೂ emotion, core emotion same sir. ಇವಾಗ ಆವಾಗ ಅಪ್ರೋಚ್ ಬೇರೆ ಇತ್ತು ಲವ್ಗೆ, ಇವಾಗ ಟರ್ಮ್ಸ್ ಜಾಸ್ತಿ ಡಿಫೈನ್ ಮಾಡಿದ್ದಾರೆ ಅಷ್ಟೇ.
ಮನೆಯಿಂದ ಆಚೆ ಇರ್ತಿದ್ದೆ, ಡ್ಯಾನ್ಸ್ ಮಾಡ್ತಿದ್ರೆ ಮನೆಯಿಂದ ಆಚೆ ಆಗ್ತಿದ್ರು.
ಹೌದು, ಕರೆಕ್ಟ್.
ಆ್ಯಂಡ್ ಸ್ಟಾರ್ಟಿಂಗ್ ಚಿಕ್ಕವನಿದ್ದಾಗ ಸರ್ ಎಲ್ಲರೂ ಡ್ಯಾನ್ಸ್ ಮಾಡು ಮಾಡು ಅಂತಿದ್ರು ರಿಲೇಟಿವ್ಸ್ ಎಲ್ಲ.
ಹೌದು.
ದೊಡ್ಡವನ್ ಆಗ್ತಾ ಆಗ್ತಾ ಡ್ಯಾನ್ಸ್ ಬಿಡು ಅಂತಿದ್ರು. ನಾನು ಕನ್ಫ್ಯೂಸ್ ಆಗ್ಬಿಟ್ಟೆ.
ಥಿಯೇಟ್ರಿಗೆ ಹೋಗಿ ಆ ಚಿತ್ರದ ಏನೋ ಒಂದು ಟೈಟಲ್ಲು ಲೈಟ್ ಆಫ್ ಮಾಡಿ ಆ ಟೈಟಲ್ ಹಾಕ್ತಾರೋ ಮ್ಯೂಸಿಕ್ ಸಮೇತ, ನಿಜವಾಗ್ಲೂ ಪ್ರತಿಯೊಬ್ಬರು ಅವ್ರದ್ದು ಏನು 90s ಏನಿದೆಯೋ ಅವ್ರ ಡ್ರೀಮ್ ಕರೆಕ್ಟಾಗಿ ಬಂದೇ ಬರುತ್ತೆ ಸರ್ ಅವ್ರಿಗೆ.
ಆದರೆ ನಿಮ್ಮ ಒಟ್ಟು ಬಾಡಿ ಲ್ಯಾಂಗ್ವೇಜು ಮತ್ತು ಅದರ ಭಾಷೆ, ಲಯ ಅವೆಲ್ಲವೂ 90s ಇದ್ದಾಗ ಈ ಕಾಲದ ಹುಡುಗಾಗಿ ನೀವು ಅಲ್ಲಿಗೆ ಅದರ ಇದಿದೆಯಲ್ಲ, ಟ್ರಾನ್ಸ್ಮಿಷನ್ ಇದೆಯಲ್ಲ, ಅದು ಹೇಗೆ? ನಮಸ್ತೆ. ನಾವು ಇಲ್ಲಿವರೆಗೆ ಒಂದಿಷ್ಟು ಸಿನಿಮಾದ ಬಗ್ಗೆ ಎಲ್ಲ ಚರ್ಚೆ ಮಾಡಿದೆವು. ಸೊ ಈಗ ನಿಮ್ಮ ಇಬ್ಬರು ರೋಲು ಮತ್ತು ನೀವು ಈ ಸಿನಿಮಾ ಒಪ್ಪಿಕೊಂಡಾಗ ನಿಮ್ಮ ಭಾವನೆಯಾಗಿತ್ತು, ಮತ್ತು ನಿಮಗೆ ಈ ಸಂದರ್ಭದಲ್ಲಿ ಈ ಸಿನಿಮಾ ನಿಮಗೆ ಕನ್ನಡದಲ್ಲಿ ಅಥವಾ 5 ಲ್ಯಾಂಗ್ವೇಜ್ಗೆ ಹೋಗ್ತಾ ಇರೋದ್ರಿಂದ ನಿಮ್ಮನ್ನೊಬ್ಬ ನಾಯಕನಾಗಿ ಹೇಗೆ ಅದು ಕೂಡಿಸ್ಬೋದು ಅಂತ ಅನಿಸ್ತದೆ?
ಸರ್, ಈ ಮೂವಿಯಲ್ಲಿ ನಂದು ರೋಲ್ ಬಂದು ಒಂದು ಸ್ಮಾಲ್ ಟೌನ್ ಹುಡುಗ, ಅವನಿಗೆ ಫೋಕಸ್ಸೇ ಇರಲ್ಲ, ಮನೇಲಿ ಬೈಸ್ಕೋತಾ ಇರ್ತಾನೆ, ಅಪ್ಪನ ಹತ್ರ, ಅಮ್ಮ ಸಪೋರ್ಟ್ ಮಾಡ್ತಿರ್ತಾರೆ, ಫ್ರೆಂಡ್ಸ್ ಜೊತೆ ಓಡಾಡ್ತಾ ಇರ್ತಾನೆ, ಹ್ಯಾಪಿಯಾಗಿರ್ತಾನೆ.
ಹ್ಞೂ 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 ಹ್ಞೂ
ಅವ್ನ ಲೈಫ್ಗೆ ಒಂದು ಬ್ಯೂಟಿಫುಲ್ ವಿಷಯ ಬರುತ್ತೆ, ಅದನ್ನು ಉಳಿಸ್ಕೋತಾನೆ ಇಲ್ವೋ ಅನ್ನೋದು ಬೇಸ್ ಥೀಮ್ ಥರ ಇದೆ ಸರ್.
ಹ್ಞೂ
ಆದರೆ ಇವಾಗ ಶೂಟ್ ಮಾಡ್ಬೇಕಾದ್ರೆ ನಮಗೆ 1990s ಅಂತ ಟೈಟ್ಲು ನಮಗೆ ಇನ್ನೂ ಫೈನಲ್ ಆಗಿರಲಿಲ್ಲ.
ಹಾಂ,
ಅವಾಗ ಬೇರೆ ಟೈಟ್ಲಲ್ಲಿ ವರ್ಕ್ ಮಾಡ್ತೀವಿ. ಆಮೇಲೆ ಆಗ್ತಾ ಆಗ್ತಾ ರಶ್ ನೋಡಿ, ಆಮೇಲೆ ಆ ಸ್ಕೇಲ್ ನೋಡಿ, ಫ್ರೆಶ್ ಆಗಿದೆ, ಎಲ್ಲರಿಗೂ ಕನೆಕ್ಟ್ ಆಗುತ್ತೆ. ಸ್ಮಾಲ್ ಟೌನ್ ಎಲ್ಲ ಸ್ಟೇಟ್ಸಲ್ಲಿದೆ.
ಹೌದು.
ಆಮೇಲೆ ಒಂದು ಫೋಕಸ್ಡ್ ಹುಡುಗ, ಫ್ರೆಂಡ್ಸ್ ಜೊತೆ ಓಡಾಡೋನು ಎಲ್ಲ ಸ್ಟೇಟಲ್ಲಿ ಇರ್ತಾನೆ, ಎಲ್ಲ ವಿಲೇಜಲ್ಲಿ ಇರ್ತಾನೆ. ಸೊ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ ಅನ್ನೋ ಒಂದು ಫೀಲ್ ಬಂತು. ಸೊ ಅದಾದಮೇಲೆ 5 ಲ್ಯಾಂಗ್ವೇಜಸ್ಗೆ ಮಾಡಿದ್ವಿ ಸರ್.
ಹ್ಞೂ ನಿಮ್ಮದು ಇದು ಎರಡನೇ ಸಿನಿಮಾನ?
ಸೊ
ಹಾಂ ಸರ್.
ಎರಡನೇ ಸಿನಿಮಾ ಇದು?
ಹಾಂ ಹೌದು, ಎರಡನೇ ಸಿನಿಮಾ.
ಹಾಂ, ಹೇಗೆ ಬಂದ್ರಿ ಸಿನಿಮಾಕ್ಕೆ ನೀವು?
ಹಾಂ, ಸಿನಿಮಾಗೆ ನಾನು ಇಂಜಿನಿಯರಿಂಗ್ ಆದಮೇಲೆ ಒಂದು pageant show Miss Karnataka participate ಮಾಡಿದ್ದೆ.
ಹ್ಞೂ
ಸೊ ಅದರಲ್ಲಿ ಕಿಚ್ಚ ಸುದೀಪ್ ಸರ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಬಂದಿದ್ರು. ಆ ಶೋಲಿ ನಾನೇ ವಿನ್ ಆದೆ. ಸೊ ಅದಾದಮೇಲೆ ನನಗೆ ಅವಕಾಶಗಳು ಬರಕ್ಕೆ ಶುರುವಾಯಿತು.
ಹ್ಞೂ
ಅದರಲ್ಲಿ ಈ ಮೂವಿಗೆ ನಂದು ಸರು ಒಂದು ಸೋಷಿಯಲ್ ಮೀಡಿಯಾಲಿ ನನ್ನ ನೋಡಿ ಆಫೀಸಿಗೆ ಕರೆದು ಮಾತಾಡಿಸಿದ್ರು, ಕತೆ ಹೇಳಿದ್ರು.
ಹ್ಞೂ
ನನ್ನ ಪಾತ್ರ ತುಂಬ ಇಷ್ಟ ಆಯಿತು. ಒಂದು ಇನ್ನೋಸೆಂಟ್ ವಿಲೇಜ್ ಹುಡುಗಿ ಪಾತ್ರ, ತುಂಬ ಸೂಕ್ಷ್ಮ ಕ್ಯಾರೆಕ್ಟರು. ಅಕ್ಕಪಕ್ಕ ಇರೋರು ಜೋರಾಗಿ ಮಾತಾಡಿದ್ರು ಅವಳು ಹೆದರ್ಕೋತಾ ಇರ್ತಾಳೆ, ಅವಳಿಗೆ ಅವ್ರ ಫ್ಯಾಮಿಲಿನ ಒಂದು ಪ್ರಪಂಚ, ಆ ಥರ ಒಂದು ಕ್ಯಾರೆಕ್ಟರ್ ಇತ್ತು. ಸೊ ಹಾಗಾಗಿ ಆ ಪಾತ್ರ ಒಪ್ಕೊಂಡು ಮಾಡಿದೆ.
ಸಿನಿಮಾ ಮಾಡಬೇಕು ಅಂತಲೇ ಇತ್ತ ಅಥವಾ ಆಕಸ್ಮಿಕನೇ ಇದು?
ಆ್ಯಕ್ಚುಲಿ ನಂಗೆ ಚಿಕ್ಕವಳಿದ್ದಾಗಿಂದ ಡ್ಯಾನ್ಸು ಈ ಥರದ್ದೆಲ್ಲ ತುಂಬ ಇಂಟ್ರೆಸ್ಟ್ ಇತ್ತು. ಫ್ರಮ್ LKG UKG ಇದ್ದಾಗೆಲ್ಲ ಡ್ಯಾನ್ಸ್ ಮಾಡಬೇಕಾದ್ರೆ ಟೀಚರ್ಸ್ ಎಲ್ಲ ನೀನು ತುಂಬ ಕ್ಯೂಟಾಗಿ ಮಾಡ್ತೀಯಾ, ಮುಂದೆ ಬಾ ಅಂತ ಎಲ್ಲ ಕರೆದು ಮುಂದೆ ನಿಲ್ಲಿಸ್ತಾರೆ. ಸೊ ಕಲ್ಚರಲ್ ಆಕ್ಟಿವಿಟಿ ಅಂತ ಇದ್ರೆ ನಾನು ಫಸ್ಟೇ ಇದ್ದೆ ಸ್ಕೂಲಲ್ಲೆಲ್ಲ. ಸೊ ಅದು ಪೆಜೆಂಟ್ ಶೋ ಅಟೆಂಡ್ ಮಾಡಿ ಆದಮೇಲೆ ನನಗೆ ತುಂಬಾ ಇಂಟ್ರೆಸ್ಟ್ ಬಂತು.
ಸೊ ಈಗ ಸಿನಿಮಾನೇ ವೃತ್ತಿನ ಅಥವಾ?
ಇಲ್ಲ ಸರ್, ನಾನು ಪ್ಯಾರಲಿ ITಯಲ್ಲೂ ವರ್ಕ್ ಮಾಡ್ತಾ ಇದ್ದೀನಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ.
ಹಾಂ ಹಾಂ, Very good, very good.
But ನನ್ಗೆ ಆ ಕೆರಿಯರ್ಗಿಂತ ಸಿನಿಮಾನೇ ತುಂಬ ಇಷ್ಟ, ಸಿನಿಮಾನೇ ಹುಚ್ಚು. ಇದ್ರಲ್ಲೇ ಏನಾದರೂ ಹೆಸರು ಮಾಡಬೇಕು ಅಂತ ಆಸೆ.
ಈ ಎರಡು ಸಿನಿಮಾ ಮಾಡಿದ ಮೇಲೆ ನಿಮ್ಗೆ ಹಾಗೆ ಅನ್ನಿಸ್ತಾ ಇದೆ?
<laughs> ಇಲ್ಲ ಇಲ್ಲ, ಮುಂಚೆಯಿಂದನೂ ಹಾಗೆ ಇರೋದು.
ಹೌದಾ? ಹಾಂ, ಓಕೆ ಓಕೆ. ಅರುಣ್, ನಿಮ್ಮ ತಂದೆಯವರು editor ಆಗಿದ್ರಲ್ವ, Janardhan?
Sir sir Sir
so ನಿಮ್ಮ ಮನೆಯಲ್ಲಿ ಸಿನಿಮಾಕ್ಕೆ ಹೋಗುವ ಪ್ರೋತ್ಸಾಹ, ಆ ಥರದ ವಾತಾವರಣ ಇತ್ತು ಅಂತ ಅಂದ್ಕೊಳ್ತೇನೆ.
ಆ್ಯಕ್ಚುಲಿ ಆ ಥರ ಇರಲಿಲ್ಲ.
ಹಾಂ.
ಅವರು, ನಾನು ಇಂಜಿನಿಯರಿಂಗ್ ಮುಗಿಸಿ ITL work ಮಾಡ್ತಿದ್ದೆ. 2 years HCL ಟೆಕ್ಕಲ್ಲಿ ವರ್ಕ್ ಮಾಡ್ತಿದ್ದೆ. ಅದಾದಮೇಲೆ ಆ ವರ್ಕ್ ಮಾಡಬೇಕಾದ್ರೇ ಒಂದು ಸಿನಿಮಾದಲ್ಲಿ ಒಂದು ಚಿಕ್ಕ ಚಾನ್ಸ್ ಒಂದು ಸಿಕ್ತು, ಹೋಗಿ ಮಾಡ್ಕೊಂಬಂದೆ. ಮನೇಲಿ ಹೇಳಿಲ್ಲ. ಆಮೇಲೆ ರಿಲೀಸ್ ಆದಮೇಲೆ ನೋಡ್ಬಿಟ್ಟು ಈ ಥರ ಎಲ್ಲ ಮಾಡಿದ್ಯಾ ಅಂತ. ಆಮೇಲೆ ನಾನು ಸೊ ಇದು ಚೆನ್ನಾಗಿದೆ, ಇದು ಟ್ರೈ ಮಾಡೋಣ ಅಂತ ಫುಲ್ ಅದ್ರ ಮೇಲೆ ಫೋಕಸ್ ಮಾಡೋಕ್ಕೆ ಹೊರಟಿದ್ದೆ. ಮನೇಲಿ ಹೆಂಗಂದರೆ, ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಹೆಂಗಂದರೆ, ನೀನು ಏನು ಬೇಕಾದ್ರೆ ಟ್ರೈ ಮಾಡು, ನಾಳೆ ದಿನ ನಾನು ಕರ್ಕೊಂಡೋಗಿ ಚಾನ್ಸ್ ಕೊಡಿಸು, ಅದು ಮಾಡು, ಇದು ಮಾಡು, ರೆಫರ್ ಮಾಡು, ಆ ಥರ ಎಲ್ಲ ನಾನು ಕರಿಬೇಡ, ಇದು ಒಂದು ಅಂಡರ್ಸ್ಟ್ಯಾಂಡಿಂಗ್. ನೀನು ಅದು ಸೆಟ್ ಆಗಿಲ್ಲ ಅಂದರೆ ನೀನು ಬಂದು ಈ ಜಾಬ್ ಮಾಡ್ಕೊ ಅಂತ. ಸೊ ನಾನು ಇದು ಪ್ರೊಫೆಷ್ನಲ್ ಆಗಿ ಟ್ರೈ ಮಾಡಬೇಕು ಅಂತ ಕ್ವಿಟ್ ಮಾಡಿ ಬಾಲು ಮಹೇಂದ್ರ ಫಿಲ್ಮ್ ಇನ್ಸ್ಟಿಟ್ಯೂಟ್.
ಹ್ಞೂ
ಸೊ ಇಲ್ಲಿದ್ದರೆ ಎಲ್ಲೋದ್ರೂ ಜನಾರ್ದನ್ ಅವರು ಅಂತ ಹೇಳ್ತಾರಲ್ವಾ, ಸೊ ಸಿಟಿನೇ ಚೇಂಜ್ ಮಾಡ್ಬಿಡೋಣ ಅಂತ ಚೆನ್ನೈಗೆ ಹೋದೆ.
ಹ್ಞೂ ಹೌದು, ಅದೊಂದು ಹ್ಯಾಂಗ್ ಓವರ್ ಇರ್ತದೆ. ಹ್ಞೂ
ಚೆನ್ನೈಯಲ್ಲಿ ಫಿಲ್ಮ್ ಇನ್ಸ್ಟಿಟ್ಯೂಟ್ ಮುಗಿಸಿ ಒಂದು 7 years theatre ಮಾಡ್ತಿದ್ದೆ.
ಹ್ಞೂ ಚೆನ್ನೈಯಲ್ಲೇ ಮಾಡ್ತಾಯಿದ್ರೆ?
ಸೊ ಅವಾಗ ಡೈರೆಕ್ಟರ್ ಸರ್ ಹಾಂ, ಚೆನ್ನೈ, ಪಾಂಡಿಚೇರಿ, ಬ್ಯಾಂಗ್ಳೂರೆಲ್ಲ ಪರ್ಫಾರ್ಮ್ ಮಾಡಿದ್ದೀನಿ. ಆಲ್ ಓವರ್ ಇಂಡಿಯಾ ಮಾಡಿದ್ದೀನಿ, ಔಟ್ಸೈಡ್ ಮಾಡಿದ್ದೀನಿ, ಓವರ್ಸೀಸಲ್ಲಿ ಮಾಡಿದ್ದೀನಿ.
ಹಾಂ.
ಸೊ ಮಾಡಬೇಕಾದ್ರೆ ನಂದು ಸರು ಪರಿಚಯ ಇದ್ದರು, ಸಿನಿಮಾ ಮಾಡಿದ್ರೆ ಮಾಡಬೇಕು ಅಂತ.
ಹ್ಞೂ
ಸೊ ಒಂದು ಫೈನ್ ಡೇ ಕರೆದ್ರು. ನಾನು ಕತೆ ಏನು ಹೇಳಿಲ್ಲ, ಅವ್ರಿಗೆ ತುಂಬ ಪ್ಯಾಷನ್ ಸಿನಿಮಾ ಅಂದರೆ. ಸೊ ಇಂಥವ್ರು ಸಿಕ್ಕರೆ ಮಾಡಲೇಬೇಕು ಅಂತ.
ಈ ಸಿನಿಮಾದಲ್ಲಿ ನಿಮಗೆ ಕಂಡ ಪ್ಲಸ್ ಪಾಯಿಂಟ್ ಏನು?
ಸರಿ, ಸಿನಿಮಾದಲ್ಲಿ ಅವ್ರಿಗೆ ಅವರೊಂದು ಸೀನ್ ಮೂಡ್ ಹೇಳಿದ್ರೆ ರೆಸ್ಟ್ರಿಕ್ಟ್ ಮಾಡ್ತಾ ಇರಲಿಲ್ಲ. ಇಷ್ಟೇ ಇದೇ ಇದೇ ರೇಂಜು, ಇದೇ ಮಾಡಬೇಕು ಅಂತ. ನಾವು ಏನಾದ್ರು ಹೇಳಿದ್ರೆ ಸಿನಿಮಾಗೆ ಪ್ರಾಡಕ್ಟ್ ಏನು ಹೆಲ್ಪ್ ಆಗುತ್ತೋ, ಏನು ಇನ್ಪುಟ್ ಕೊಟ್ರು ಅವರು ಆಕ್ಸೆಪ್ಟ್ ಮಾಡ್ತಿದ್ರು.
ಹ್ಞೂ
ಸೊ ಅದು ನನಗೆ ತುಂಬ ಸ್ಪೇಸ್ ಕೊಟ್ಟು ಮಾಡಿಸಿದ್ದಾರೆ. ಅದಕ್ಕೆ ಪರ್ಫಾರ್ಮೆನ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. 90s decade ಕತೆ ಇದೆಯಲ್ಲ, ಸೊ ಎಮೋಷನ್ಸ್ ತುಂಬ ವರ್ಕೌಟ್ ಆಗಿದೆ, ಎಲ್ಲ ಚೆನ್ನಾಗಿ ಕನೆಕ್ಟ್ ಆಗ್ತಾರೆ.
ಹ್ಞೂ
ಯಾವುದೇ ಜನ್ರೇಷನ್, ಅಕ್ರಾಸ್ ಜನ್ರೇಷನ್ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ ಸರ್.
ಸೊ ನಿಮಗೆ ಈ ಕಥೆ, ಈ ಪಾತ್ರ, ಇಡೀ ಅದಕ್ಕೆ ಸಿನಿಮಾ ಇವತ್ತಿನ ಕಾಲಕ್ಕೆ ಅದು ಎಷ್ಟು ಮಟ್ಟಿಗೆ ಒಂದು ಒಳ್ಳೆಯ ಸಿನಿಮಾ ಅಂತ ಅನಿಸ್ತದೆ?
ಹಾ, ಒಳ್ಳೆ ಸಿನಿಮಾನೇ ಸರ್. ಯಾಕಂದ್ರೆ ಇವಾಗ ನಾವು 2025 ಜನರೇಷನ್ ಅಲ್ಲಿ ಇದ್ದೀವಿ. ಸೊ ನಮ್ಮ ಮೂವಿ ಟೈಟಲ್ ಏನಿದೆ 1990s, ಅದು ಆ ಡಿಕೇಡ್ ಏನಿದೆ ಮೂವಿ ನೋಡಿದವರು ಅಲ್ಲಿಗೆ ಹೋಗಿ ಬಂದಂಗಿರುತ್ತೆ. ಇವಾಗ ನಾವು ಯಾರು 90ಸ್ನ ನೋಡೋಕ್ಕಾಗಲ್ಲ. 20s generation kids ಏನಿದ್ದಾರೆ ಅವ್ರಿಗೆ 90s ಹೇಗಿತ್ತು ಅಂತ ಗೊತ್ತಿಲ್ಲ. ಅಪ್ಪ ಅಮ್ಮ ಹೇಳಿದ್ರೆ ಓ ಹಾಗಿತ್ತಾ ಹೀಗಿತ್ತಾ ಅಂತ ಅಂತಾರೆ. ಸೊ ಅಂಥವ್ರು ನಮ್ಮ ಸಿನಿಮಾಗೆ ಬಂದ್ರೆ ಅದು 1990s ಏನಿದೆ ಆ ಲೋಕಕ್ಕೆ ಹೋಗಿ ಬಂದಂಗಿರುತ್ತೆ. ಅದು ಅಲ್ಲಿಗೆ ಹೋಗಿ ಬರೋದಕ್ಕಿಂತ ಕತೆ ವಿಭಿನ್ನವಾಗಿದೆ. ಎಲ್ಲ ಲವ್ ಸ್ಟೋರೀಸ್ ತರ ಇಲ್ಲ. ಅದೇನಿದೆ ಆಕ್ಷನ್ ವಿತ್ ಲವ್ ಆ ತರ ಪ್ಲಾನ್ ಮಾಡಿದಾರೆ ನಮ್ ಡೈರೆಕ್ಟರ್ ಸರ್. ಸೊ ಹಂಗಾಗಿ ನಮ್ ಸಿನಿಮಾ ಪ್ಲಸ್ ಪಾಯಿಂಟ್.
ನಿಮ್ಮ ಒಂದು ಪಾತ್ರದ ಪೋಷಣೆ ನಿಮ್ಮ ಭವಿಷ್ಯದ ದೃಷ್ಟಿಯಿಂದ ಈ ಪಾತ್ರ ಎಷ್ಟರ ಮಟ್ಟಿಗೆ ನಿಮ್ಮನ್ನು ನಿಲ್ಲಿಸ್ಬೋದು ಅಂತ ಅನಿಸ್ತದೆ?
ಸರ್. ಸರ್, ಫಾರ್ಚುನೇಟ್ಲಿ ಈ ಥರ ಒಂದು ಡೆಬ್ಯೂ ಮೂವಿ ಸಿಗುತ್ತಾ, ಎಲ್ಲರಿಗೂ ಸಿಗುತ್ತಾ ಅಂತ ನನಗೆ ಗೊತ್ತಿಲ್ಲ ಸರ್. ಬಟ್ ನಮ್ಮ ಟೀಮ್ ಹಂಗೆ ಸೆಟ್ ಆಗಿದೆ.
ಹ್ಞೂ
ಅವನಿಗೆ ತುಂಬ ರೇಂಜ್ ಇದೆ ಸರ್, ತುಂಬ ಸ್ಕೋಪ್ ಇದೆ. ಅವ್ನ ಗ್ರಾಫೇ ಚೆನ್ನಾಗಿದೆ.
ಕೇವಲ ಲವರ್ ಬಾಯ್ ಅಲ್ಲ.
ಅಲ್ಲ ಅಲ್ಲ ಸರ್, ಅಲ್ಲ ಸರ್, ಅವನಿಗೆ ಫ್ಯಾಮಿಲಿ ಸೆಂಟಿಮೆಂಟ್ಸ್ ಇದೆ, ಅಪ್ಪನ ಜೊತೆ ಎಮೋಷನ್ ಇದೆ, ಅಮ್ಮನ ಜೊತೆ ಎಮೋಷನ್ ಇದೆ, ಮನೆ, ಫ್ರೆಂಡ್ಸು, ಆಮೇಲೆ ಅವನಿಗೆ ಔಟ್ವರ್ಡ್ ಎಷ್ಟು ರಗಡಾಗಿರ್ತಾನೋ ಅವನಿಗೆ ಒಳಗಡೆ ಒಂದು ಇನ್ನೋಸೆನ್ಸ್ ಇದೆ. ಆ ಲವರ್ನ ಹೆಂಗಾದ್ರೂ ಉಳಿಸ್ಕೊಳ್ಳೇಬೇಕು ಅವನಿಗೆ ಲೈಫಲ್ಲಿ, ಅದೊಂದೇ ಏಮ್ ಇರೋದು. ಸೊ ಅವ್ನ ಗ್ರಾಫ್ ಸೂಪರ್ ಆಗಿದೆ ಸರ್. ಇದು ಚೆನ್ನಾಗಿ ಫಸ್ಟ್ ಅಷ್ಟೊಂದು ಮಾಡ್ಬೇಕಾದ್ರೆ ಲಾಂಚು ಇದು ನಮ್ಗೆ ಹೆಂಗೆ ತಗೊಂಡು ಹೋಗುತ್ತೆ ಅಂತ ಅಷ್ಟೊಂದೇನು ಯೋಚನೆ ಮಾಡಿಲ್ಲ. ಬಟ್ ಇವಾಗ ಅನಿಸ್ತಾ ಇದೆ ಇದು ತುಂಬ ಚೆನ್ನಾಗಾಗುತ್ತೆ
ರಂಗಭೂಮಿಯಲ್ಲಿ ಅಷ್ಟು ಸುದೀರ್ಘವಾದಂಥ ಒಂದು ಪ್ರಯಾಣ ಮಾಡಿದವರು ಈ ಸಿನಿಮಾದ ಮತ್ತು ಅಲ್ಲಿಯ ಒಟ್ಟು ಅಭಿವ್ಯಕ್ತಿಯ ಕ್ರಮ ಹೇಗೆ ಅನ್ನಿಸ್ತದೆ?
ಸರ್. ಸರ್, ಅದೊಂದು ಚಿಕ್ಕ ಅಡಾಪ್ಷನ್ ಅಷ್ಟೇ ಸರ್.
ಹ್ಞೂ
ಅದು ತುಂಬ ಔಟ್ವರ್ಡ್ ಆಗಿ ಮಾಡ್ತೀವಿ ಅಲ್ಲಿ. ಇಲ್ಲಿ ಕ್ಯಾಮ್ರಾಗೆ ಎಷ್ಟು ಬೇಕೋ ಅಷ್ಟು ಮಾಡಬೇಕು ನಾವು. ಎರಡೂ ನನಗೆ ಏನು ಜಾಸ್ತಿ ಅನಿಸಿಲ್ಲ. ಬಟ್ ಈ ಸಿನಿಮಾದಲ್ಲಿ ಹೆಂಗಂದ್ರೆ ಎಲ್ಲೋ ಎಮೋಷನ್ ಎಲ್ಲೋ ಒಂದು ಶಾರ್ಟ್ ಮಾಡಿರ್ತೀನಿ, ಎಲ್ಲೋ ಕಂಟಿನ್ಯೂ ಮಾಡಬೇಕು. ಸೊ ಅಲ್ಲಿ ಏನು ಸ್ಕೇಲಲ್ಲಿ ಏನು ಟೆಂಪೋಲ್ ಮಾಡಿರ್ತೀವೋ ಅದನ್ನು ಅದು ತಗೊಂಡೋಗ್ಬೇಕು. ಅದೊಂದು ಸ್ವಲ್ಪ ಅಡಾಪ್ಷನ್ ಅಷ್ಟೇ. ಅದು ನಮ್ಗೆ
ಯಾಕಂದರೆ ಮಧ್ಯದಲ್ಲಿ ಸುಮಾರಿಷ್ಟು ವಿಷಯಗಳು ನಡೆದಿರ್ತವೆ, ಗ್ಯಾಪ್ ಇರುತ್ತೆ.
ಯಾವಾಗಲೂ ಒಂದು ತ್ರೀ ಮಂತ್ಸ್ ಹೊಟ್ಟೋಗಿರುತ್ತೆ. ಇವತ್ತು ಏನು ಸೀನ್ ಅಂದರೆ ಕಾಸ್ಟ್ಯೂಮ್ ಹಾಕಿದ ಮೇಲೆ ಜ್ಞಾಪಕ ಬರುತ್ತೆ, ಸರ್ ಹೇಳ್ತಾರೆ. ಸೊ ನಮಗೆಲ್ಲ ಡೈರೆಕ್ಟರ್ ಸಹ ತುಂಬ ಸಪೋರ್ಟಿವ್ ಇದ್ದಾರೆ. ಸೊ
ರಂಗಭೂಮಿಯಲ್ಲಿ ಅದರ ಅಲ್ಲೇ ಅದೇ ಕ್ಷಣದಲ್ಲಿ ಮುಂದುವರಿತದೆ.
1 hour 1.5 hour ನಮ್ಮ ಯಾವ ಮೂಡಲ್ಲಿ ಇರ್ತೀವೋ ಮಾಡ್ಬಿಡ್ತೀವಿ. ಸೊ ಅದು ಬೇರೆ, ಇದು ಬೇರೆ, ಎರಡೂ ಚೆನ್ನಾಗಿ ಅನ್ಸುತ್ತೆ
ಈಗ ಒಂದೇ ಸಿನಿಮಾದಲ್ಲಿ ನಿಮಗೆ ಭಾವನಾತ್ಮಕವಾದದ್ದು, ಆಮೇಲೆ ಆ್ಯಕ್ಷನ್ ಓರಿಯೆಂಟೆಡ್ ಎಲ್ಲವೂ ನಿಮ್ಮ ವಯಸ್ಸಿಗೆ ಸಹಜವಾಗಿ ಆದರೆ ನಿಮ್ಮ ಒಟ್ಟು ಬಾಡಿ ಲ್ಯಾಂಗ್ವೇಜು ಮತ್ತು ಅದರ ಭಾಷೆ, ಲಯ ಅವೆಲ್ಲವೂ 90s ಇದ್ದಾಗ ಈ ಕಾಲದ ಹುಡುಗಾಗಿ ನೀವು ಅಲ್ಲಿಗೆ ಅದರ ಇದಿದೆಯಲ್ಲ, ಟ್ರಾನ್ಸ್ಮಿಷನ್ ಇದೆಯಲ್ಲ, ಅದು ಹೇಗೆ?
ಸರ್, ಒಂದು ಕಾಸ್ಟ್ಯೂಮ್ಸಲ್ಲಿ ಕಾಸ್ಟ್ಯೂಮ್ಸ್ ಹಾಕ್ಕೊಂಡು ಮಿರರ್ ಮುಂದೆ ನಿಂತ್ಕೊಂಡ್ರೆ ಅರ್ಧ ಫೀಲ್ ಅದೇ ಕೊಡ್ತಿತ್ತು. ಆಮೇಲೆ ಕಾಸ್ಟ್ಯೂಮ್ಸ್ ಆಗಲಿ, ಲೈವ್ ಲೊಕೇಶನ್ಸು, ಆಮೇಲೆ ಸ್ಕ್ರಿಪ್ಟು, ಮೂರು ನಮ್ಮದು ಜಾಸ್ತಿ ಎಫರ್ಟ್ ಏನಿಲ್ಲ ಸರ್. ಈ ಮೂರು ಲೊಕೇಶನ್ಗೆ ಹೋಗಿ ಅಲ್ಲಿ ಕುತ್ಕೊಂಡ್ಬಿಟ್ರೆ, ಒಂದು ಕಟ್ಟೆ ಕೆಳಗಡೆ ಕುತ್ಕೊಂಡ್ಬಿಟ್ರೆ ಅದು ಬಾಡಿ ಲ್ಯಾಂಗ್ವೇಜ್ ತಾನಾಗಿ ಬಂದ್ಬಿಡುತ್ತೆ.
ಕರೆಕ್ಟ್.
ಒಂದು ಕಾಲಿಂಗ್ ಇಟ್ಕೊಂಡು ಕೂರೋದು, ಫ್ರೆಂಡ್ಸ್ ಜೊತೆ ಮಾತಾಡೋದು, ಚಾಯ್ ಕುಡ್ಕೊಂಡು ಮಾತಾಡೋದು, ಡ್ರೆಸ್ಸು, ಆಮೇಲೆ ಲೊಕೇಶನು, ಮರ, ಇದೆಲ್ಲ, ಸ್ಕ್ರಿಪ್ಟು, ಈ ಮೂರು ತುಂಬ ಹೆಲ್ಪ್ ಮಾಡುತ್ತೆ ಸರ್. ಅದು ಅಷ್ಟೊಂದೇನು ನನಗೆ ಅದನ್ನ ಅಡಾಪ್ಟ್ ಮಾಡ್ಕೊಂಡು ಮಾಡೋಷ್ಟು ಆ ಥರ ಏನಿರಲಿಲ್ಲ, ಚೆನ್ನಾಗಿ ಸರ್.
ನಿಮಗೆ ಈ ಕಾಲದ ಹುಡುಗಿಯಾಗಿ ಆ ಕಾಲದ ಹುಡುಗಿಯಾಗಿ ಮಾಡುವುದರ ಮಧ್ಯೆ ನಿಮಗೆ ವೈಯಕ್ತಿಕವಾಗಿ ಸಿನಿಮಾ ಬಿಟ್ಟು ಹೇಳೋದಿದ್ರೆ ಯಾವುದು ಇಷ್ಟ ಆಗ್ತದೆ?
ಅವಾಗಿನ ಕಾಲದ ಒಂಥರ ಚೆನ್ನಾಗಿದೆ ಸರ್. ಆಕ್ಚುಲಿ ಸರ್ ನಂಗೆ ಫಸ್ಟ್ ಕತೆ ಹೇಳಿದಾಗ ನಾನು ಫಸ್ಟ್ ನಂಗೆ ಇಷ್ಟ ಆಗಿದ್ದೆ ನನ್ನ ಪಾತ್ರ, because ನಾನು ಏನಲ್ಲ ಅದು ಆ ಪಾತ್ರದಲ್ಲಿದೆ. ನಾನು ಇವಾಗಿನ ಜನ್ರೇಷನ್ ಒಳಗಿರೋದಕ್ಕಿಂತ ಆಗ 1990s ಅಲ್ಲಿ ಹುಡುಗಿರ್ ಹೇಗಿದ್ರು, ಅವ್ರ ಕಾಸ್ಟ್ಯೂಮ್ಸ್ ಹೇಗಿರ್ತಿತ್ತು, ಮತ್ತೆ ಅವ್ರದ್ದು ಬಿಹೇವಿಯರ್ ಹೇಗಿರ್ತಿತ್ತು, ಅದನ್ನ ನಾನು ಮಾಡ್ಬೇಕಂದ್ರೆ ನಂಗೆ ಪಾತ್ರ ತುಂಬಾ ಇಷ್ಟ ಆಯ್ತು. ಅವಾಗೆಲ್ಲ ಕತ್ತೆತ್ತುನು ಯಾರು ನೋಡ್ತಾ ಇರಲ್ಲ, ಇವಾಗಂದ್ರೆ ಫೇಸ್ ಟು ಫೇಸ್ ಹೇಗ್ ಬೇಕು ಹಾಗೆ ಮಾತಾಡ್ತಾರೆ. ಸೊ ಆ ಇನ್ನೋಸೆಂಟ್ ಕ್ಯಾರೆಕ್ಟರ್ ಏನ್ ಪ್ಲೇ ಮಾಡ್ಬೇಕಂತ ಬಂದಾಗ ನಾನು ಏನಲ್ಲ ಅದು ಇದೆ ಪಾತ್ರ, ಸೊ ಅದ್ ನನ್ಗೆ ನಾನ್ ಮಾಡ್ಬೇಕು ಅಂತ ನನ್ ಫಸ್ಟೇ ಪಾತ್ರ ಇಷ್ಟ ಆಗಿನ ನಾನು ಒಪ್ಕೊಂಡಿದ್ದು ಸರ್.
ಏನು ಕಷ್ಟ ಆಗಲಿಲ್ಲ ನಿಮಗೆ?
ಇಲ್ಲ ಸರ್, ಅಷ್ಟು ಕಷ್ಟ ಅಂತ ಅನ್ಸ್ಲಿಲ್ಲ.
ಈ ಸಿನಿಮಾದಲ್ಲಿ ನಿಮಗೆ ನೆನಪುಳಿಯುವಂಥ ಕೆಲವು ಕ್ಷಣಗಳು, ಸೀನ್ಗಳು ಆ ಥರದ್ದು ಏನಾದ್ರು ಇದೆಯಾ?
ಹಾ, ಮಳೆಹನಿ ಸಾಂಗು ಚಿತ್ರ ಅಮ್ಮ ಅವರು ಹೇಳಿದ್ದಾರೆ, ಅದು ತುಂಬಾ ಚೆನ್ನಾಗಿದೆ ಸಾಂಗ್. EC Maharaj sir ಅಂತ ಮ್ಯೂಸಿಕ್ ಡೈರೆಕ್ಟರ್ ಮಾಡಿರೋದು. ಸೊ ಆ ಮಳೆಹನಿ ಸಾಂಗ್ ಅಲ್ಲಿ ಮಳೆಯಲ್ಲೇ ನೆನ್ಕೊಂಡು ನಾವು ಎಲ್ಲ ಕೊರಿಯೋಗ್ರಫಿ ಮಾಡಿದ್ದು. ಸೊ ನಮ್ಮ ಕೊರಿಯೋಗ್ರಫರ್ಸ್ ಸಾದಿಕ್ ಅವರು ತುಂಬಾ ಚೆನ್ನಾಗಿ ಹೇಳ್ಕೊಟ್ರು ನಂಗೆ ಅದನ್ನ. ಸೊ ಅದರಲ್ಲಿ ನಾವು ಕಂಟಿನ್ಯೂಸ್ 4-5 ಡೇಸಲ್ಲಿ ಮಳೆಲೇ ನೆನಿಬೇಕಿತ್ತು. ತೊಟ್ಟಿ ಮನೇಲೆಲ್ಲ ಶೂಟ್ ಮಾಡಿದ್ವಿ. ಸೊ ಬೆಳಗ್ಗೆ ಆದ್ರೆ ಮೇಕಪ್ ಹಾಕೋ, ಕ್ಯಾಮ್ರಾ ಮುಂದೆ ನಿಂತ್ಕೋ, ಮಳೇಲಿ ನೆನಿ, ಹಾಗೆ ಬಾ ಬ್ರೇಕ್ಫಾಸ್ಟ್ ಮಾಡು, ಮತ್ತೆ ಹೋಗು ಮಳೇಲಿ ನೆನಿ ಬಾ ಊಟ ಮಾಡು. ಸೊ 4-5 ಡೇಸ್ ಮಳೆಲೇ ನಿಂತ್ಕೊಂಡ್ ಮಾಡಿದ್ದು. ಆ ಟೈಮಿಗೆ ಕಷ್ಟ ಅಂತ ಅನ್ಸಿದ್ರು ಸಾಂಗ್ ರಿಲೀಸ್ ಆದ್ಮೇಲೆ ಜನರ ರೆಸ್ಪಾನ್ಸ್ ನೋಡಿ ಒಂಥರ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು. ಸೊ ಅದು ನಂಗೆ ತುಂಬಾ ಮೆಮೊರಬಲ್ ಅಂತ ಹೇಳ್ಬೋದು ಸರ್.
ಸೊ ಅರುಣ್, ಈ ಸಿನಿಮಾ ಇವತ್ತಿನ ಒಟ್ಟು 10-12 ಸಿನಿಮಾ ಬರ್ತಾ ಇದೆ, ಅದರ ಮಧ್ಯದಲ್ಲಿ ಇದು ಬರ್ತಾ ಇದೆ.
ಸರ್,
ಹೊಸಬರ ಸಿನಿಮಾ ಕನ್ನಡದಲ್ಲಿ ನಂಬಿಕೆಯನ್ನು ಕಳ್ಕೊಂಡಿದೆ ಸ್ವಲ್ಪ ಮಟ್ಟಿಗೆ. ಈ ಹಂತದಲ್ಲಿ ಏನು ಅನ್ನಿಸ್ತದೆ ನಿಮಗೆ?
ನಮಗೆ ಸ್ವಲ್ಪ ಸ್ವಲ್ಪ ಫುಟೇಜು, ಸಾಂಗ್ಸು, ಟ್ರೈಲರ್ ಎಲ್ಲ ಬಿಡ್ತಾ ಬಿಡ್ತಾ ನಂಬಿಕೆ ಜಾಸ್ತಿ ಆಗ್ತಾ ಇದೆ ಸರ್. ಕಳ್ಕೊಂಡಿಲ್ಲ ನಮಗೆ ನಂಬಿಕೆ ಜಾಸ್ತಿ ಆಗ್ತಿದೆ. ಯಾಕಂದರೆ ನಮ್ಮ ಕಂಟೆಂಟ್ ಹಂಗಿದೆ ಸರ್. ಯಾವುದೇ ಜನ್ರೇಷನ್ ಅವರು ಇವಾಗ 90s ಅಂತ ಹೇಳ್ತಾ ಇದೀವಿ, ಇವಾಗ 2K ಕಿಡ್ಸ್ನೋ ಜೆನ್ಜಿ ಕಿಡ್ಸ್ನೋ ನಾವು ಕಾರ್ನರ್ ಮಾಡಿ ಆ ಥರ ಅಲ್ಲ, ಎಲ್ಲರಿಗೂ emotion, core emotion same sir. ಇವಾಗ ಆವಾಗ ಅಪ್ರೋಚ್ ಬೇರೆ ಇತ್ತು ಲವ್ಗೆ, ಇವಾಗ ಟರ್ಮ್ಸ್ ಜಾಸ್ತಿ ಡಿಫೈನ್ ಮಾಡಿದ್ದಾರೆ ಅಷ್ಟೇ. ಯಾರಾದರೂ ಇವಾಗ 2K ಕಿಡ್ಸ್ನೋಗಿ ಕೇಳಿ ಅವ್ರಿಗೆ ನಿಮಗೆ ಟ್ರೂ ಲವ್ ಬೇಡ ಅಂತ ಯಾರೂ ಹೇಳಲ್ಲ. ಒಳಗಡೆ ಅವ್ರಿಗೆ ಬೇಕು, ಟ್ರೂ ಲವ್ ಬೇಕು, ಅವ್ರಿಗೆ ಹಂಗೆ ಕನೆಕ್ಟ್ ಆಗುತ್ತೆ. 90s ಕಿಡ್ಸ್ಗೆ ನಾಸ್ಟಾಲಜಿಕ್ ಆಗಿರುತ್ತೆ. ಅದಕ್ಕಿಂತ ಮುಂಚೆ ಅವರಿಗೆ ಓ ನಮ್ಮ ಕಾಲದಲ್ಲಿ ಪ್ರೀತಿ ಹೀಗಿತ್ತಲ್ವಾ ಅಂತ ಕನೆಕ್ಟ್ ಆಗುತ್ತೆ. ಅಕ್ರಾಸ್ ಜನರೇಷನ್ ಯಾರೇ ಬಂದು ಸಿನಿಮಾ ನೋಡಿದ್ರು ಡಿಸಪಾಯಿಂಟ್ ಆಗಲ್ಲ.
ಒಬ್ಬ ಪ್ರೇಕ್ಷಕನಾಗಿ ಈ ಸಿನಿಮಾ ನೋಡಿದಾಗ ನಿಮ್ಗೆ ಏನು ಅನಿಸ್ತದೆ?
ಸರ್, ಶೂಟ್ ಮಾಡಿ ಫುಟೇಜ್ ಎಲ್ಲ ನೋಡ್ತಾ ಇದ್ರೆ ಪರವಾಗಿಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ.
ನೀವೇ ಡಬ್ ಮಾಡಿದ್ರೆ?
ಹಾಂ, ನಾನೇ ಡಬ್ ಮಾಡಿದ್ದೆ. ತೆಲುಗು, kannada, ತಮಿಳ್ ನಾನೇ ಡಬ್ ಮಾಡಿದ್ದೆ. ಸೊ ಫುಟೇಜ್ ಎಲ್ಲ ನೋಡ್ತಿದ್ರೆ ಚೆನ್ನಾಗಿ ಅನಿಸ್ತಿತ್ತು. ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರು, DI ಎಲ್ಲ ಮಾಸ್ಟರಿಂಗ್ ಆಗಿ ಬರ್ತಾ ಇದ್ರೆ ನಮ್ಮ ಸಿನಿಮಾನ ಇದು ಇಷ್ಟೊಂದು ಚೆನ್ನಾಗೆಲ್ಲ ಬಂದಿದೆಯಾ ಅಂತ. ಆಮೇಲೆ ಇವಾಗ ಟ್ರೈಲರ್ ಬಿಟ್ಟಿದ್ದೀವಲ್ಲ ಸರ್, ಟ್ರೈಲರ್ಗೆ ಬರ್ತಾ ಇರೋ ರೆಸ್ಪಾನ್ಸು, ಕಾಮೆಂಟ್ಸ್ ಎಲ್ಲ ನೋಡ್ತಿದ್ರೆ ಇದು ಖಂಡಿತ ಆಡಿಯನ್ಸ್ ಎಲ್ಲ ತಗೊಂಡೋಗ್ತಾರೆ ಅನ್ನೋ
ಕನ್ನಡದ ಆಚೆಯೂ ಬೇರೆ ಭಾಷೆಯಲ್ಲೂ ಇದು ಹೆಚ್ಚು ಗಟ್ಟಿಯಾಗಿ ನಿಲ್ಬಹುದಾ ಹೇಗೆ?
100% ನಿಲ್ಲುತ್ತೆ ಸರ್. ಯಾಕಂದರೆ ಇದರಲ್ಲಿ ಒಂದು ಹೊಸತನ ಇದೆ ಸರ್, ಫ್ರೆಶ್ ಆಗಿದೆ. ಫುಡ್ ನೋಡಿದ್ರೆ, ಬಿಗ್ ಸ್ಕ್ರೀನಲ್ಲಿ ನೋಡಿದ್ರೆ ಒಂದು ಹೊಸದಾಗಿರುತ್ತೆ, ಒಂದು ಕನೆಕ್ಟ್ ಇದೆ ಸರ್ ಎಲ್ಲರೂ. ಇದು ಅದೇ ನಾನು ಫಸ್ಟ್ ಹೇಳಿದ್ನಲ್ಲ, ಎಲ್ಲ ಸ್ಟೇಟಲ್ಲೂ ಒಂದು ಸ್ಮಾಲ್ ಟೌನ್ ಇದೆ, ಅದರಲ್ಲೂ ಒಬ್ಬನು ಹುಡುಗ ಇರ್ತಾನೆ, ಅವನು ಅನ್ಫೋಕಸ್ಡ್ ಹುಡುಗ ಇರ್ತಾನೆ, ಫ್ರೆಂಡ್ಸು ಮನೇಲಿ ಬಯಸ್ಕೋತಾ ಇರ್ತಾನೆ.
ಹೌದು,
ಅವ್ನ ಲೈಫಲ್ಲಿ ನಡೆಯೋ, ಪ್ರೊಟ್ಯಾಗನಿಸ್ಟ್ ಲೈಫಲ್ಲಿ ನಡೆಯೋ ಒಂದಷ್ಟು ಸಬ್ಜೆಕ್ಟು ರಿವರು, ಕಾವೇರಿ ಪಕ್ಕದಲ್ಲಿ ರಿವರು ಎಲ್ಲ ಸ್ಟೇಟಲ್ಲೂ, ರಿವರ್ ಇಲ್ಲಾಂದರೆ ಸಿವಿಲೈಸೇಷನ್ ಇಲ್ಲ.
<laughs>
ಸೊ ಎಲ್ಲ ಸ್ಟೇಟಲ್ಲೂ ಇದೆ, ಎಲ್ಲರೂ ಕನೆಕ್ಟ್ ಆಗ್ತಾರೆ ಸರ್, ಫ್ರೆಶ್ ಆಗಿದೆ, ಅವನ ಜೊತೆ ಟ್ರಾವೆಲ್ ಮಾಡ್ತಾರೆ. ಇದು ಬರೀ ಆ ಕ್ಯಾರೆಕ್ಟರ್ಸ್ ಮಾತ್ರ ಪರ್ಫಾರ್ಮ್ ಮಾಡಿ ಆ ಕ್ಯಾರೆಕ್ಟರ್ ಡ್ರಾಮಾ ಅಲ್ಲ ಸರ್. ಇವಾಗ ಸಿನಿಮಾ ಕ್ಯಾರೆಕ್ಟರ್ಸ್ ತೆಗೆದ್ಬಿಟ್ಟು ನೋಡಿದ್ರು ಆ ಟೆರೈನ್ ಒಂದು ಸಬ್ಜೆಕ್ಟ್ ಹೇಳುತ್ತೆ.
ಗೊತ್ತಾಯ್ತು,
ಪ್ರೊಟ್ಯಾಗನಿಸ್ಟ್ ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತಿದ್ದಾರೆ. ಇವಾಗ ಹಾಲಿವುಡ್ ಜೊತೆ ಕಂಪೇರ್ ಮಾಡ್ತೀನಿ ಅಂತಲ್ಲ, ಆ ಮೂವೀಸು ಅವರು ಅದು ಇನ್ನೊಂದು ಲೇಯರು ಇನ್ನೊಂದು ಕತೆ ಹೇಳುತ್ತೆ, ಬ್ಯಾಕ್ಗ್ರೌಂಡ್ ಟೆರೈನ್ ಒಂದು ಕತೆ ಹೇಳುತ್ತೆ. ಆ ಥರ ಎಲ್ಲ ವರ್ಕ್ ಮಾಡಿದ್ದೀವಿ. ಸೊ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ.
ಕರೆಕ್ಟ್. ಸೊ ನಿಮ್ಗೆ ಯಾವುದೇ ಭಯ ಇಲ್ಲ?
ಭಯ ಇಲ್ಲ ಸರ್, ಭಯ ಇದೆ, ಎಷ್ಟರ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ ಅಂತ ಭಯ ಇದೆ, ಖುಷಿ ಇದೆ, ಎಕ್ಸೈಟ್ಮೆಂಟ್ ಇದೆ, ಎಲ್ಲ ಮಿಕ್ಸ್ ಇದೆ ಸರ್, ಡಿಫೈನ್ ಮಾಡೋಕ್ಕಾಗ್ತಿಲ್ಲ.
<laughs> ಸೊ ನಿಮ್ಗೆ ಒಳ್ಳೇದಾಗಲಿ.
Thank you sir.
Wish all the best.
Thank you sir, thank you so much.
Thank you sir. ನಮಸ್ತೆ.
ನಮಸ್ತೆ.
ನನಗೆ ಆರಂಭದಿಂದ ನಿಮ್ಮ ಪರಿಚಯ ಹೇಳಿ.
ನನ್ನ ಹೆಸರು ಮಂಜುನಾಥ್ ಕಲಾವಿದ ಅಂತ ಸರ್, ರಂಗಭೂಮಿಯಿಂದ ಬಂದಿರೋದು. ಸೊ ಈ ಸಿನಿಮಾದಲ್ಲಿ ಮೊದಲಾಗಿ ಅವಕಾಶ ಸಿಕ್ಕಿದಾಗ ನನಗೆ ಸಿಕ್ಕಿದ್ದು ಬೇರೆ ಪಾತ್ರ. ತದನಂತರ ನನಗೆ ಆಡಿಷನಲ್ಲಿ ಪಾತ್ರ ಕೊಟ್ಟಾಗ ನೋಡಿ ನಂದ ಸರು ನನಗೆ ವೆಯ್ಟ್ ಮಾಡಿಸಿದ್ರು.
ನಿಮಗೆ ಕಲಾವಿದ ಅಂತ ಕರೆಯುವುದಿಲ್ಲ ಅಂತ ಡೌಟ್ ಇತ್ತ?
ಇಲ್ಲ ಸರ್, ಹಂಗಂತಲ್ಲ, ಇಲ್ಲ ಸರ್, ಕಲೆನೇ ನನ್ನ ಹೆಸರು ಅಂತ ಅನ್ಕೊಂಡು ನಾನು ಮಂಜುನಾಥ್ ಕಲಾವಿದ ಅಂತ ಇದು ಮಾಡ್ಕೊಂಡೆ.
ಅಲ್ಲ, ನೀವೇ ಕಲಾವಿದ ಅಂತ ಇಟ್ಕೊಬಿಟ್ಟಿದ್ರಿ. Very good,
ಸೊ ಅವಾಗ ನನಗೆ ಸ್ವಲ್ಪ ವೆಯ್ಟಿಂಗಲ್ಲಿ ಇಟ್ಟರು. ಸೊ ಇಟ್ಟಾಗ ನನಗೆ ನಾಯಕ ಸ್ನೇಹಿತನ ಪಾತ್ರ ಕೊಟ್ಟರು. ಇಲ್ಲ, ನೀವು ಸಿನಿಮಾ ಪೂರ್ತಿ ಇರಬೇಕು, ನನಗೆ ಈ ಥರ ಕಲಾವಿದರು ಬೇಕು ಅಂತೇಳಿ ನನಗೆ ಸಿನಿಮಾದಲ್ಲಿ ನಾನು ಉದ್ದ ಕೂದಲು, ಮೀಸೆ, ದಾಡಿ ತುಂಬ ವಿಭಿನ್ನವಾಗಿದೆ ಸರ್ ನನ್ನ ಪಾತ್ರ. ನನಗೆ ತುಂಬ ಖುಷಿ ಕೊಡ್ತು ಈ ಸಿನಿಮಾ.
very ತಾವು?
1990s.
ನಮಸ್ಕಾರ ಸರ್, ನನ್ನ ಹೆಸರು ಮಣಿ ಅಂತ.
ನಮಸ್ತೆ. ಹಾಂ.
ಫುಲ್ ಹೆಸರು ಬಂದು ಮಣಿಕಂಠ ಅಂತ.
ಹಾಂ.
ಆ್ಯಕ್ಚುಲಿ ನಾನು ಈ ಸಿನಿಮಾಕ್ಕೆ ಆಯ್ಕೆ ಆಗಿದ್ದೆ ಒಂಥರ ಡಿಫ್ರೆಂಟ್. ಆ್ಯಕ್ಚುಲಿ ನನ್ನ ಫ್ರೆಂಡ್ ಒಬ್ರು ಇದ್ರು, ಅವ್ರನ್ನ ರೆಫರ್ ಮಾಡಿದ್ದೆ ನಾನು.
ಹ್ಞೂ.
ನಮ್ಮ ಡೈರೆಕ್ಟ್ರು ನನ್ನ ಫೋಟೋ ನೋಡಿ, ಇಲ್ಲ ಅಣ್ಣ ನೀವು ಬನ್ನಿ, ನೀವು ಮಾಡಿ, ಚೆನ್ನಾಗಿರುತ್ತೆ, ನೀವು ಮಾಡಿ ಅಂತ ಹೇಳ್ಬಿಟ್ಟು.
ಸಿನಿಮಾದಲ್ಲಿ ಬೇರೆ ಬೇರೆ ಪಾತ್ರಗಳು ಮಾಡಿದ್ದೀರಾ?
ಇಲ್ಲ ಸರ್, ಫಸ್ಟ್ ಟೈಮ್ ಸರ್ ಮಾಡಿರೋದು.
ಇಲ್ಲ. ಹೌದಾ? ಓಕೆ. ಮತ್ತೆ ಬೇರೆ ಏನು ಮಾಡ್ತೀರಿ?
ನಂದು ಪ್ರೊಫೆಷನಲ್ ಬಂದು ಆಟೋ ಡ್ರೈವರ್ ಸರ್.
ಹಾಂ, ವೆರಿ ಗುಡ್.
ಆಟೋ ಓಡಿಸ್ಕೊಂಡಿರ್ತೀನಿ.
ಹ್ಞೂ.
ಚೆನ್ನಾಗಿದೆ ಸರ್, ನಮ್ಗೆ ಕೊಟ್ಟಿರೋ ಪಾತ್ರ ಚೆನ್ನಾಗಿದೆ, ಚೆನ್ನಾಗಿದೆ.
ಹ್ಞೂ. ಓಕೆ ಸರ್, ನಮಸ್ತೆ.
ನಮಸ್ತೆ ಸರ್. ರಾಘವೇಂದ್ರ ರಘು ಅಂತ, ರಘು ಅಂತ ಕರೀತಾರಲ್ಲ ಅವರು.
ಹಾಂ. ಹ್ಞೂ.
ನನ್ನ ಹೆಸರು ಬಂದು ರಾಘವೇಂದ್ರ. ಹೀರೋ ಸ್ನೇಹಿತನ ಪಾತ್ರ ಮಾಡಿದ್ದೀನಿ ಇದರಲ್ಲಿ. ನಂದು ಒಂದು ಹಾಡಿದೆ. ಜೊತೆಗೆ
ನೀವು ವೃತ್ತಿಯಾಗಿ ಸ್ವೀಕರಿಸಿದರೆ ಇದನ್ನ, ಅಂದ್ರೆ ಬೇರೆ ಇದೇ ಮೊದಲ ಸಿನಿಮಾನ?
ಪ್ರೊಫೆಷನಲ್ ಬಂದು ಸ್ಪಾಲ್ ಮೊದಲನೇ ಸಿನಿಮಾ.
ಹ್ಞೂ.
ಮೊದಲು ಸ್ಪಾಲ್ ಬಂದು ವರ್ಕ್ ಮಾಡೋದು.
ಹ್ಞೂ.
ಜೊತೆಗೆ ನಮ್ಮ ನಂದ ಸರ್ ಅವಕಾಶ ಕೊಟ್ಟರು, ಕರೆದು ನೋಡಿ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್, ನನ್ನ ಹೆಸರು ಸಾದಿಕ್ ಸರ್ದಾರ್ ಅಂತ.
ಹಾಂ,
ನಾನು ಈ ಸಿನಿಮಾಲಿ ಎಲ್ಲ ಸಾಂಗ್ಸ್ ಕೊರಿಯೋಗ್ರಾಫ್ ಮಾಡಿದ್ದೀನಿ.
Very good, very good.
And yeah, thank you, thank you so much sir.
ಚೆನ್ನಾಗಿದೆ, ನಾನು ನೋಡಿದೆ. ಹಾಂ. ಹ್ಞೂ.
ಒಂದು ನಂದು ಬಂದ್ಬಿಟ್ಟು ನನ್ನ ಕ್ಲೋಸ್ ಫ್ರೆಂಡ್.
ಹ್ಞೂ.
ನಾವು ಅಕ್ಕಪಕ್ಕ ಊರು, ಚಿಕ್ಕ ವಯಸ್ಸಿಂದ ಜೊತೆಯಲ್ಲಿ ಸ್ಕಿಟ್ಗಳನ್ನ ಮಾಡಿಕೊಂಡು, ಸೊ ತುಂಬ ನನ್ನ ಸಿನಿಮಾ ನಾನು ಇಷ್ಟಪಟ್ಟು.
ಓಕೆ. ಅಂದರೆ ಸಿನಿಮಾ ನಿಮ್ಮ ಆಸೆ ಮೊದಲಿಂದಲೂ?
ಸರ್ ಎಸ್ ಸರ್, ಸಿನಿಮಾನೇ ಎಲ್ಲ ಜೀವ.
ಹ್ಞೂ. ಹಾಂ ಹಾಂ.
ಆ್ಯಂಡ್
ಅದು ಹೇಗೆ ಅದು ಸಿನಿಮಾದ ಆಸಕ್ತಿ ಅಷ್ಟು?
ಸರ್, ಚಿಕ್ಕ ವಯಸ್ಸಲ್ಲಿ ನಾನು 7th standard ಇರಬೇಕಾದ್ರೆ ನನಗೆ ಡ್ಯಾನ್ಸರ್ ಆಗಬೇಕು ಅಂತ ಒಂದು, ಸ್ಕೂಲಲ್ಲಿ ಎಲ್ಲರೂ ಡ್ಯಾನ್ಸಸ್ ಮಾಡ್ತಾ ಇರ್ತಾರೆ, ನಾನು ಹಿಂದೆ ಡ್ಯಾನ್ಸ್ ಮಾಡ್ತಿದ್ದೆ ಸರ್. ಅದು ನನಗೆ ಇಷ್ಟ ಆಗಿಲ್ಲ.
ಗೊತ್ತಾಯ್ತು.
ಎಲ್ಲರೂ ಮುಂದೆ ಇರೋರನ್ನ ತುಂಬಾ ಮುದ್ದಾಡೋದು, ಓ ಎಷ್ಟು ಚೆನ್ನಾಗಿ ಮಾಡಿದೆ ಹೆಂಗೆ ಅಂತ.
ಹೌದು ಹೌದು.
ನನಗೆ ಕೋಪ ಬಂತು ಸರ್ ಆ ಟೈಮಲ್ಲಿ. ಸೊ ಇಲ್ಲ, ನಾನು ಮುಂದೆ ಬರಬೇಕು, ನಾನು ಡ್ಯಾನ್ಸ್ ಮಾಡಬೇಕು, ನಂಗೆ ಮುದ್ದಾಡಬೇಕು ಅಂತ. ನೆಕ್ಸ್ಟ್ ಇಯರ್ ನಾನು ಮುಂದೆ ಬಂದು ಡ್ಯಾನ್ಸ್ ಮಾಡಿದಾಗ ಯಾರೂ ಮುದ್ದಾಡಿಲ್ಲ ಸರ್.
<laughs>
ಮುದ್ದಾಡ್ಬಿಡ್ತಾ ಇದ್ರೆ ಭವಿಷ್ಯ ನಾನು ಅಲ್ಲೇ ಇದ್ದು ಬಿಡ್ತಿದ್ದೆ ಇರಬೇಕು.
ಅದೇ ಅದೇ ಅದೇ.
ಸೊ ಇಲ್ಲ, ಇದು ಈ ಒಂದು ಪ್ರೀತಿ ನನಗೆ ಬೇಕು ಅಂತ ನಾನು ಕಲೆಯನ್ನು, ನನಗೆ ಯಾರೂ ಟೀಚರ್ ಇರಲಿಲ್ಲ ಸರ್.
ಹ್ಮ್.
ನಾನು ವೆರಿ ಲಕ್ಕಿ, ನನಗೆ ಟೀಚರ್ ಪ್ರಕೃತಿ ಆಗಿದೆ ಸರ್.
ಹ್ಮ್.
ಪ್ರಕೃತಿಯನ್ನು ನೋಡಿ.
ನಿಮ್ಮ ಕುಟುಂಬದ ಹಿನ್ನೆಲೆ ಹೇಗಿತ್ತು?
ಸರ್, ಎಲ್ಲ ಇಸ್ಲಾಮಿಕ್ ಫ್ಯಾಮಿಲಿ.
ಹಾ, ಇದು ಇದರಲ್ಲಿ ಪೂರ್ತಿ ಕಲೆ ಆ ಥರ
No sir, no sir, no sir. ಒಂದು TV ಇರಲಿಲ್ಲ, ಒಂದು ಮ್ಯೂಸಿಕ್ ಪ್ಲೇ ಮಾಡೋಕ್ಕೆ ಕೊಡ್ತಿರಲಿಲ್ಲ.
ಬಹಳ ಕಷ್ಟದಲ್ಲಿ ಬೆಳೆದಿದ್ದೀರಿ.
ತುಂಬ ಸರ್, ತುಂಬ. ಆ್ಯಂಡ್ ಮನೆಯಿಂದ ಆಚೆ ಇರ್ತಿದ್ದೆ, ಡ್ಯಾನ್ಸ್ ಮಾಡ್ತಿದ್ರೆ ಮನೆಯಿಂದ ಆಚೆ ಆಗ್ತಿದ್ರು.
ಹೌದು, ಕರೆಕ್ಟ್.
ಆ್ಯಂಡ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಚಿಕ್ಕವನಿದ್ದಾಗ ಸರ್ ಎಲ್ಲರೂ ಡ್ಯಾನ್ಸ್ ಮಾಡು ಮಾಡು ಅಂತಿದ್ರು ರಿಲೇಟಿವ್ಸ್ ಎಲ್ಲ.
ಹೌದು.
ದೊಡ್ಡವನು ಆಗ್ತಾ ಆಗ್ತಾ ಡ್ಯಾನ್ಸ್ ಬಿಡು ಅಂತಿದ್ರು. ನಾನು ಕನ್ಫ್ಯೂಸ್ ಆಗ್ಬಿಟ್ಟೆ. ಫಸ್ಟ್ ನನಗೆ ಡ್ಯಾನ್ಸ್ ಮಾಡು ಅಂತಿದ್ರು ಎಲ್ಲ ಫಂಕ್ಷನ್ಸ್ಗಳಲ್ಲಿ. ಡ್ಯಾನ್ಸ್ ಬಿಡು, ಓದು, ಏನಾದರೂ ಸಾಫ್ಟ್ವೇರ್ ಇಂಜಿನಿಯರ್.
ಈಗ ಬಿಡು.
ನಮ್ಮ ಮನೆಯಲ್ಲಿ ಎಲ್ಲ ಡಾಕ್ಟರ್ಸ್, ಇಂಜಿನಿಯರ್ಸ್ ಎಲ್ಲರೂ. ಸೊ ನಾನು ಒಬ್ಬನೇ ಸ್ವಲ್ಪ ಡ್ಯಾನ್ಸು, ಕಲೆ. ಆ್ಯಂಡ್ ಜಾಸ್ತಿ ಇಷ್ಟ ನನಗೆ ಜಾನಪದ. ಜಾನಪದದಲ್ಲಿ ನಾನು ಯಾವಾಗ ಎಂಟ್ರಿ ಆದೆ, ಇದೇ ಮೊದಲನೇ ಸಿನಿಮಾ.
ಇದೇ ಮೊದಲ ಸಿನಿಮಾನ?
ಆ್ಯಂಡ್ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದ್ದೀನಿ ಚಿನ್ನಿ ಮಾಸ್ಟರ್ ಜೊತೆಲಿ, ಗಣೇಶ್ ಆಚಾರ್ಯ ಸರ್ ಜೊತೆಲಿ ಮರಾಠಿ ಮೂವೀಸ್ ಎಲ್ಲ.
Very good. ಒಳ್ಳೊಳ್ಳೆ ಗುರುಗಳ ಹತ್ರ ಕೆಲಸ ಮಾಡಿದೆ.
ಯಾ ಸರ್, ತುಂಬ ನನಗೆ ತುಂಬ ಅವಕಾಶ ಸರ್.
ಈ ಸಿನಿಮಾದ ಬಗ್ಗೆ ಏನು ಹೇಳ್ತೀರಿ?
ಈ ಸಿನಿಮಾ
ಇದು ನಿಮಗೆ ಒಂದು ವೃತ್ತಿ ಬದುಕನ್ನು ಕಟ್ಕೊಡುವಷ್ಟು ಶಕ್ತವಾಗಿದೆಯಾ?
ಯಾ ಸರ್, ಈ ಸಿನಿಮಾ ಅಲ್ಲಿ ಸರ್ ನನಗೆ ಚಾಲೆಂಜಿಂಗ್ ಇದ್ದಿದ್ದು 1990s ಆ ಒಂದು ಪ್ರೀತಿಯನ್ನು ತೋರಿಸೋದು.
ಹಾ.
ಆ್ಯಂಡ್ ಇವಾಗ ಡ್ಯಾನ್ಸಸ್ ಇರುತ್ತೆ, ಡ್ಯಾನ್ಸಿಂಗ್ ಮಾಡ್ಬೋದು, ಒಂದು I love you ಅಂತ ಹೇಳ್ಬೋದು. ಆದರೆ ಅವಾಗ ಕಣ್ಣಲ್ಲೇ ರೊಮ್ಯಾನ್ಸ್ ಮಾಡಬೇಕಾಗುತ್ತೆ ಆ್ಯಂಡ್ ಹಾಡುಗಳಲ್ಲೇ ಹಂಗೆ ತೋರಿಸ್ಬೇಕಾಗುತ್ತೆ.
ಹೌದು.
ಮತ್ತು ಸಿಚುವೇಶನ್ ತಕ್ಕಂಗೆ ಸಾಂಗ್ಸ್ ಇದೆ, ಇದು ನಾಟ್ ಡ್ರೀಮಲ್ಲಿ ಹೋಗಲ್ಲ ಯಾವ ಸಾಂಗನ್ನು. ಸೊ ಕಥೆಯಲ್ಲೇ ಇರಬೇಕು, ಕ್ಯಾರೆಕ್ಟ್ರೇ ಇರಬೇಕು, ಅದ್ರ ನಡುವೆ ಅವರ ಪ್ರೀತಿಯನ್ನು ತೋರಿಸ್ಬೇಕು ಅನ್ನೋದು ಒಂದು ಚಾಲೆಂಜಿಂಗ್ ಆಗಿತ್ತು. ನನಗೆ ಈಸಿ ಆಗಿದ್ದು ಒಂದೇ ನಮ್ಮ ಡೈರೆಕ್ಟ್ರು ನಂದು ಅವರು ನಾನು ಚಿಕ್ಕ ವಯಸ್ಸಿಂದನೇ ಜೊತೆಯಲ್ಲೇ ಬೆಳೆದಿರೋಸ್ಕರ ನನಗೆ ತುಂಬಾ ಈಸಿ ಆಯಿತು. ಸ್ಕ್ರಿಪ್ಟಲ್ಲಿ ಕೂತ್ಕೊಂಡಿದ್ದೆ ನಾನು. ಆ್ಯಸ್ ಎ ಕೊರಿಯೋಗ್ರಾಫರ್ಗಿಂತ ಜಾಸ್ತಿ ನಾನು ಒಬ್ಬ ಟೀಮ್ ಅಲ್ಲಿ ನಾನು ಎಲ್ಲ ಶೆಡ್ಯೂಲ್ಸ್ ಹೋಗ್ತಿದ್ದೆ, ಸೀನ್ ಟು ಸೀನ್ ನಾನು ಅಲ್ಲಿ ಕೂತ್ಕೊಳ್ತಾ ಇದ್ದೆ, ಮಾನಿಟ್ರಲ್ಲಿ ಹಾಡಿಗೆಲ್ಲ ಸೀನ್ಸಲ್ಲೂ ಕೂತ್ಕೊಳ್ತಾ ಇದ್ದೆ.
ಗೊತ್ತಾಯ್ತು.
ಸೊ ಹಂಗಾಗಿ ನಂಗೆ ತುಂಬ ಈಸಿ ಆಯಿತು ಇದನ್ನು, ಈ ಚಾಲೆಂಜನ್ನು ಆಕ್ಸೆಪ್ಟ್ ಮಾಡೋದಕ್ಕೆ.
ಈ ಹಾಡುಗಳು ಈಗ ಬಿಡುಗಡೆ ಆಗಿದೆ, ಯಾವ ರೀತಿ ಪ್ರತಿಕ್ರಿಯೆ ಬರ್ತಾ ಇದೆ?
ಮಳೆ ಹನಿ ಸಾಂಗ್ ಸರ್, ಎಷ್ಟು 3-4 ಸಾಂಗ್ ಏನೋ ಬಿಡುಗಡೆ ಆಗಿದೆ, 3 ಸಾಂಗು, ಒಂದು ಬಿಟ್ ಸಾಂಗ್ ಅದು ಶುರುವಾಯಿತು.
ಹೌದು ಹೌದು.
ಇದು ಮಳೆ ಹನಿ ಸಾಂಗು ಸರ್ ಮಾಡೋ ಟೈಮಲ್ಲಿ ನನಗೆ ನಿಜ ಹೇಳಬೇಕು ಅಂದರೆ ಸ್ಯಾಟಿಸ್ಫೈಡ್ ಇರಲಿಲ್ಲ.
ಹ್ಮ್
ಅಂದರೆ ಎಲ್ಲ ಫಿನಿಶ್ ಆಯಿತು, ಇಲ್ಲ ನನಗೆ ಇನ್ನೂ ಒಂದು ಚೆನ್ನಾಗಿ ಮಾಡಬೇಕಿತ್ತು ಅಂತ ನನ್ನ ಸೆಟ್ ಮೇಲೇ ಎಲ್ಲ ಪ್ಯಾಕಪ್ ಆದಮೇಲೆ ನಾ 4 ಡೇಸ್ ಮಾಡಿ ಎಲ್ಲ ಹೊರಟೋಗಿದ್ರು ಹೋಟ್ಲಿಗೆ, ನಾನು ಹೋಗಿರಲಿಲ್ಲ, ಅಲ್ಲೇ ಕೂತ್ಕೊಂಡಿದ್ದೆ.
ಹ್ಮ್
ಇಲ್ಲ ನಂಗೆ ಇನ್ನೇನೋ ಬೇಕು, ನನಗಿನ್ನೇನೋ ಬೇಕು, ಇನ್ನೇನೋ ಬೇಕು ಅಂತ. ಇಲ್ಲ ಚೆನ್ನಾಗಿ ಬಂದಿದೆ ಬಾ ನೀನು, ಚೆನ್ನಾಗಿ ಬಂದಿದೆ ಬಾ ಅಂತ ಎಲ್ಲ ಫೋನ್ ಮಾಡಿ ನಮಗೆ ಹಳೆ ಸರು, DOP sir phone ಮಾಡಿ, ಮಾಸ್ಟ್ರೇ ಸಕ್ಕತ್ತಾಗಿ ಮಾಡಿದ್ದೀರಾ ಬನ್ನಿ. ಯಾಕಂದರೆ ಸರ್ ನಾವು ನ್ಯೂ ಕಮ್ಮರ್ಸು, ನಾವು ಒಂಥರ ನನಗೆ ಕಾಂಪ್ರಮೈಸ್ ಆಗ್ತಿರಲಿಲ್ಲ ಯಾವ ಶಾರ್ಟ್ಗೂ ಅಷ್ಟೇ. ಇಲ್ಲ ಏನೋ ಇರ್ಬೋದು ಅಂತ. ಇತ್ತೀಚೆಗೆ ರಿಲೀಸ್ ಆದಮೇಲೆ ಗೊತ್ತಾಯಿತು ಸರ್ ಎಲ್ಲರಿಗೂ ಇಷ್ಟ ಆಗಿದೆ. ಸೊ ಇಷ್ಟ ಆದಮೇಲೆ ಓ ಓಕೆ ನಾನೇನೋ ಮಾಡಿದ್ದೀನಿ ಕೆಲಸ ಅಂತ ನನಗೆ ಫೀಲ್ ಆಯಿತು ಸರ್, ತುಂಬ ಖುಷಿ ಆಯಿತು.
Very good, very good. So ಈ ಸಿನಿಮಾ ಎಷ್ಟು ಮಟ್ಟಿಗೆ ಜನ ನೋಡ್ಬೋದು ಅಂತ ಅನಿಸ್ತದೆ ನಿಮಗೆ?
ಸರ್, ಇದು ಕತೆ ತುಂಬ ಚೆನ್ನಾಗಿದೆ, ಹಾಡುಗಳು ತುಂಬ ಚೆನ್ನಾಗಿದೆ. ನಮ್ಮ ಸಾದಿಕ್ ಸರ್ ತುಂಬ ಚೆನ್ನಾಗಿ ಎಳೆ ಎಳೆಯಾಗಿ ತೋರಿಸಿದ್ದಾರೆ ಪರದೆ ಮೇಲೆ. ಮತ್ತು ಆಲಿ ಸರ್ ತುಂಬ ಚೆನ್ನಾಗಿ ಕ್ಯಾಮ್ರಾ ವರ್ಕ್ನ ಮಾಡಿದ್ದಾರೆ. ಮತ್ತು ನಮ್ಮ ಡೈರೆಕ್ಟರ್ ಸರ್ ಅವ್ರ ಬಗ್ಗೆ ಹೇಳಂಗೆ ಇಲ್ಲ. ಮತ್ತು ನಮ್ಮನ್ನ ಹೀರೋ ಫ್ರೆಂಡ್ಸ್ ಅಂತಂದರೆ ಎಲ್ಲೆಲ್ಲಿ ಇರಬೇಕು, ಒಂದು ಸಾಂಗಲ್ಲೂ ನಮ್ಮನ್ನ ಇಲ್ಲ ನೀವು ಹೀರೋ ಇದ್ಮೇಲೆ ಇಲ್ಲಿ ಇರಬೇಕು ಅಂತ ಸಿನಿಮಾ ಮೊದಲಿನಿಂದ ಕೊನೆಯವರೆಗೂ ನಮ್ಮನ್ನ ತಗೊಂಡೋಗಿದ್ದಾರೆ. ಸ್ನೇಹಿತರು ಅವ್ರಿಗೆ ನಾವು ಹಾಕ್ತೀವಿ, ನಮ್ಗೆ ಅವ್ರು ಹಾಕ್ತಾರೆ. ಸೊ ಆ ಥರ ನಿಜ ಜೀವನದಲ್ಲಿ ಯಾವ್ಯಾವ ಥರ ನಡೆಯುತ್ತೆ ಆ ಥರ. ಮತ್ತು ನಾವು ಕಾಸ್ಟ್ಯೂಮ್ ಎಲ್ಲ ಹಾಕೊಂಡ್ಬಿಟ್ಮೇಲೆ ಸರ್, ನಾವು ಇವಾಗ ಮಾಮೂಲಿ ಜೀನ್ಸ್ ಪ್ಯಾಂಟು ಶೂಸು ಆ ಥರ ಹಾಕೊಂತೀವಿ. ಬಟ್ ಅಲ್ಲಿ ನಾವು ಪಾತ್ರ ಅಂತ ಕಾಸ್ಟ್ಯೂಮ್ ಹಾಕಿದ ತಕ್ಷಣ, ನಾವು ವೇಷಭೂಷಣ ಹಾಕಿದ ತಕ್ಷಣ ನಾವು ಪಾತ್ರಧಾರಿ ಆಗ್ಬಿಡ್ತಾ ಇದ್ವಿ ಒಂಥರ.
ಹ್ಮ್
ಮತ್ತು ಹಳ್ಳಿ ಗದಗು, ಭದ್ರಾವತಿ ಅಲ್ಲೆಲ್ಲ ನಾವು ಮಾಡುವಾಗ ಮತ್ತು ಕ್ಲೈಮ್ಯಾಕ್ಸ್ ಎಲ್ಲ ನೋಡುವಾಗ ಸರ್ ನಾವು ಜೀವಿಸ್ಬಿಡ್ತಾ ಇದ್ವಿ. ನಮ್ಗೆ ಆಟೋಮೆಟಿಕ್ಕಾಗಿ ಅವರ ಪಾತ್ರ ಸನ್ನಿವೇಶ ಅಂತ ಹೇಳಿದ ತಕ್ಷಣ ನಮ್ಗೆ ಅದು ಆ ಭಾವನೆ ಬಂದ್ಬಿಡ್ತಾ ಇತ್ತು. ಯಾಕಂದ್ರೆ ನಾವೊಂದು
ಕರೆಕ್ಟ್.
ಕುಟುಂಬದಿಂದ ಬಂದಿದ್ರಿಂದ, ಜಾಯಿಂಟ್ ಫ್ಯಾಮಿಲಿಯಿಂದ ಬಂದಿದ್ರಿಂದ ನಮ್ಗೆ ಆ ಸನ್ನಿವೇಶನ ಎಲ್ಲ ನೋಡಿ ಕಷ್ಟ ಬಡತನ ಎಲ್ಲ ನೋಡ್ಕೊಂಡ್ ಬಂದಿದ್ರಿಂದ ಆ ಸಿಚುವೇಶನ್ ಹೇಳಿದ ತಕ್ಷಣ ನಮ್ಗೆ ಇಲ್ಲಪ್ಪ ಇದು ನಮ್ಮನೇಲಿ ಒಂದು ನಡೆದಿದೆ ಅನ್ನೋ ಥರನೇ ನಾವು ಮಾಡ್ತಾ ಬಂದ್ವಿ ಸರ್.
ಸರ್, ನೀವು ಏನು ಹೇಳ್ತೀರಿ, ಈಗಿನ ಜನ್ರೇಷನ್ ಯಾವ ಥರ ನೋಡ್ಬೋದು ಈ ಸಿನಿಮಾನ?
ನಿಜವಾಗ್ಲು ಸರ್, ಥಿಯೇಟ್ರಿಗೆ ಹೋಗಿ ಆ ಚಿತ್ರದ ಏನೋ ಒಂದು ಟೈಟಲ್ಲು, ಆ ಲೈಟ್ ಆಫ್ ಮಾಡಿ ಆ ಟೈಟಲ್ ಹಾಕ್ತಾರೋ ಮ್ಯೂಸಿಕ್ ಸಮೇತ, ನಿಜವಾಗ್ಲೂ ಪ್ರತಿಯೊಬ್ರು ಅವ್ರದ್ದು ಏನು 90s ಏನಿದೆಯೋ ಅವ್ರ ಡ್ರೀಮ್ ಕರೆಕ್ಟಾಗಿ ಬಂದೇ ಬರುತ್ತೆ ಸರ್ ಅವ್ರದ್ದು. ಆ್ಯಕ್ಚುಲಿ ಈ ಮೂವಿಲಿ ನಮ್ಗೆ ಕರೆಕ್ಟಾಗಿ ಶೂಟ್ ಆಗಿದೆ ಸರ್ ನಮ್ಮ ಪಾತ್ರಗಳು. ಇವಾಗಲೂ ನಾವು ವೀಕೆಂಡ್ ಬಂತು ಅಂದ್ರೆ ನಾವು ಊರಿಗೆ ಹೋಗೋದು. ಇವಾಗ ಇಲ್ಲಿ ಇರೋರೆಲ್ಲ ತುಂಬಾ ಜನ ಎಲ್ಲಿಂದ ಹೊರಗಡೆಯಿಂದನೇ ಬಂದಿರೋರು.
ಕರೆಕ್ಟ್.
ಇವಾಗಲೂ ನೆನ್ಸ್ಕೊತಾ ಇರ್ತಾರೆ. ಇವಾಗ ಏನಪ್ಪ ನಿಮ್ದು ಈ ಹಳೆ ಜೀವನ ಹೆಂಗಿತ್ತು ಅಂತಂದ್ರೆ, ನಮ್ಮ ಹಳೆ ಜೀವನ ನಮ್ಮ ಸ್ಕೂಲ್ ಲೈಫ್ ಆಗ್ಬೋದು, ನಮ್ಮ ಒಂದು ಕೆಲವು ವರ್ಷಗಳ ಹಿಂದೆ ಅದನ್ನ ಈಗಲೂ ಮೆಲ್ಕಾಕ್ತೀವಿ ನಾವು. ಯಾಕೆ ಅಂತಂದ್ರೆ ಆ ಜೀವನ ಮತ್ತೆ ನಮ್ಗೆ ಸಿಗಲ್ಲ ಪ್ರತಿಯೊಂದ್ರು. ಈಗ ಊರಿಗೆ ಹೋದ್ರು ಅಷ್ಟೇನೆ, ನಮ್ಮ ಊರ್ ಕಡೆನೇ ಜಾಸ್ತಿ ಈ ಶೂಟ್ ಮಾಡಿದೀವಿ, ಮಂಡ್ಯ ಕಡೆ, ನಮ್ಮೂರಲ್ಲೂ ಮಾಡಿದೀವಿ. ನಮ್ಮ ಅವ್ರ ಮನೇಲೂ ಮಳೆ ಹನಿಯ ಸಾಂಗ್ ಮಾಡಿದಾಗ ತೊಟ್ಟಿ ಮನೆ ಬರುತ್ತೆ ಒಂದು, ಅದು ನಮ್ಮ ಅವ್ರ ಮನೆನೇ ಅದು.
ಹೌದು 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 ಹೌದು.
ಅಲ್ಲೆಲ್ಲ ನೋಡಿದಾಗ ಮೂವಿ ಬಗ್ಗೆ ಅವರೆಲ್ಲ ತುಂಬಾ ಒಪಿನಿಯನ್ ಆಗಿ, ಈಗ ಟ್ರೈಲರ್ ಲಾಂಚ್ ಮಾಡಿದಾಗ, ಟೀಸರ್ ಬಿಟ್ಟಾಗ್ಲು, ಸಾಂಗ್ ನೋಡಿದಾಗ್ಲೂ ಎಲ್ಲರೂ ಕೂಡ ಒಂದು ಒಳ್ಳೆ ಒಪಿನಿಯನ್ ಹೇಳ್ತಾ ಇದ್ದಾರೆ ಸರ್, ಮೂವಿ ಚೆನ್ನಾಗಿದೆ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಈ ಪಾತ್ರನೂ ಕೂಡ ನಮ್ಗೆ, ನಾನು ಈಗಲೂ ಹಳ್ಳಿ ಮೈಂಡಲ್ಲೇ ಇದ್ದೀನಿ. ನಾನು ಸಿಟಿಗೆ ಒಂದ್ ಕಡೆ 20 ವರ್ಷ ಆಯ್ತು ನಾನು ಸಿಟಿಗೆ ಬಂದು, ಆಟೋ ಡ್ರೈವರ್ ಕೆಲಸ ಮಾಡ್ಕೊಂಡು ಇಲ್ಲೇ ಇದ್ದೀನಿ, ಕ್ಯಾಬ್ ಓಡಿಸ್ತಾ ಇದೆ. ಇವಾಗ್ಲೂ ಕೂಡ ನಮ್ಮ ಪಾತ್ರಗಳಾಗ್ಬೋದು, ನಮ್ಮ ಈಗ ಏನ್ ನಮ್ಮ ಸ್ಕ್ರಿಪ್ಟ್ ಕೊಟ್ಟಿದ್ರು, ನಮ್ಮ ನಟನೆಗೆ ಏನ್ ನಮ್ಮ ಫ್ರೆಂಡ್ಸ್ ಕ್ಯಾರೆಕ್ಟರ್ ಏನಿತ್ತು ಕರೆಕ್ಟ್ ಆಗಿದೆ ನಮ್ಮ ಹಳ್ಳಿ ಲೈಫ್ಗೆ. ಹಾಗಾಗಿ ಇದ್ರಲ್ಲಿ ಮಾಡಕ್ ಈಸಿ ಆಗ್ತು ಅಂತ ಹೇಳ್ಬೋದು ನನಗೆ. ಚೆನ್ನಾಗಿದೆ ಇದೆಲ್ಲ ಓವರ್ ಅಲ್ಲಿ.
ಮಣಿ ಸರ್ ಹೇಳ್ದಂಗೆ ಆ 1990s ಆವಾಗಿಂದು ನಮ್ಗೆ ಈ ಶೂಟಿಂಗ್ ಮಾಡುವಾಗಲೇ ಹಳೆಯ ನೆನಪು ಬಂತು. 1990s ಅಂದರೆ ನಾನು ಹುಟ್ಟಿದೆ ಅದೇ ಇಯರ್ ಆಯಿತಾ. ಒಂದು ಹೀರೋ ಹೀರೋಯಿನ್ ಸಾರ್ ಮೇಡಮ್ ಆಗಲಿ ಸಾರ್ ಆಗಲಿ ತುಂಬ ಚೆನ್ನಾಗಿ ಮಾಡೋರು, ತುಂಬ ಬ್ಯೂಟಿಫುಲ್ ಅವ್ರೆ. ಮತ್ತು ಇವರು ಸಾದಿಕ್ ಸರ್ ಪ್ರತಿಯೊಂದು ಇದರಲ್ಲೂ ನಾವು ಮುಂದೆ ನಿಂತು ಫ್ರೆಂಡ್ಸ್ಗಾಗಲಿ ಎಲ್ಲರಿಗೂ, ಹೀರೋ ಸಾರ್ಗಾಗಲಿ ಮೇಡಮ್ಗಾಗಲಿ ಎಲ್ಲರಿಗೂ ಪಿನ್ ಟು ಪಿನ್ ಪ್ರತಿಯೊಂದು ಏನೇನೆಲ್ಲ ಬೇಕೋ ಎಲ್ಲರೂ ಪಿನ್ ಟು ಪಿನ್ ಹೇಳ್ಕೊಟ್ರು ಆಯಿತಾ. ಬಟ್ ಎಲ್ಲರೂ 28ನೇ ತಾರೀಕು ಆಡಿಯನ್ಸು ಮಡ್ಲಿಗೆ ಹಾಕ್ತಾ ಇದ್ದೀವಿ, ದಯವಿಟ್ಟು ಎಲ್ಲರೂ ಬಂದು ನೋಡಬೇಕು ಅಂತ ಹೇಳಿ ಕೇಳ್ಕೊಳ್ಳಿ.
So wish all the best.
Thank
Thank you sir.
ಒಳ್ಳೇದಾಗಲಿ ನಿಮಗೆಲ್ಲರಿಗೂ ಒಂದು ಬದುಕು
you.
Thank you sir.
ಸಿಗಲಿ. ಆ ಸಿನಿಮಾದ ಮೂಲಕ ನೀವು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಗಟ್ಟಿಯಾಗಿ ನಿಲ್ಲುವಂಥ ಒಂದು ಯೋಗ ನಿಮ್ಗೆ ಅದಾಗಲಿ ಅಂತ ಹಾರೈಸ್ತೀನಿ.
ಆ ರಾಘವೇಂದ್ರ ಸ್ವಾಮಿಗಳು ಆಶೀರ್ವಾದ.
Thank you.
Thank you.